ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಹೊಲ್ಕೊಂಡು, ಸಾರಿ ಕಂದ, ನಾನು ಮಾಡಿರೋ ತಪ್ಪು ಎಷ್ಟು ಭಯಾನಕವಾದದ್ದು ಅಂದರೆ ನಿನ್ನ ಹತ್ರಕ್ಕೆ ಬರೋದಕ್ಕೆ ನನಗೆ ಭಯ ಆಗುತ್ತೆ. ದೂರನೇ ಇದ್ಬಿಡೋಣ ಅಂದರೆ ಅದರಿಂದ ನಿನಗೆ ನೋವಾಗುತ್ತೆ. ಏನು ಮಾಡೋದು ತೋಚ್ತಿಲ್ಲ ಕೃಷ್ಣ. ನಾಳೆ ದಿನ ನಾನೇ ನಿನ್ನ ತಾಯಿಯಿಂದ ದೂರ ಮಾಡಿದವಳು ಅಂತ ನಿನಗೆ ಗೊತ್ತಾದರೆ ನನ್ನ ಕ್ಷಮಿಸ್ತೀಯ ಕಂದ ನೀನು ಅಂತ ಯೋಚನೆ ಮಾಡ್ತಾಳೆ. ಅಮ್ಮ ಅಂತ ಕೃಷ್ಣ ರಚನನ ತಪ್ಕೋತಾಳೆ. ಆಗ ಜೀವ ರೂಮ್ ಒಳಗಡೆ ಬಂದು ಇಬ್ಬರಿಗೂ ಬೆಡ್ಶೀಟ್ನ ಹೊದಿಸಿ ರಚನಾ ಕೆನ್ನೆನ ಸವರಿ ಅಲ್ಲೇ ಕೂತ್ಕೋತಾನೆ. ಈಚೆ ತೇಜ ಮನೋಹರ್ ಹತ್ರ ಏನೋ ಹೇಳ್ತಿದ್ಯಾ ನೀನು ಅಂತಾನೆ. ಹೌದು ಕಣೋ, ಆರು ವರ್ಷದ ಹಿಂದೆ ನಡೆದ ಆ ಆ್ಯಕ್ಸಿಡೆಂಟ್ನ ಇಟ್ಕೊಂಡು ಮತ್ತೆ ರಚನಾನ ಮತ್ತು ಟ್ರ್ಯಾಪ್ ಮಾಡ್ತಿದ್ದಾರೆ ವಜ್ರೇಶ್ವರಿ ಅತ್ತಿಗೆ ಅಂತಾರೆ ಮನೋಹರ್. ಹಾಗಿದ್ರೆ ಎರಡು ದಿನದಿಂದ ಅವಳು ಡಲ್ ಆಗಿರೋದು ಇದಕ್ಕೇನಾ ಅಂತಾನೆ ತೇಜ. ಹೌದು, ಬಾಲ ಹೇಳಿದ ಪ್ರಕಾರ ವಿಷಯ ಅದೇ ಅಂತಾರೆ ಮನೋಹರ್. ಎಂಥ ಹೆಂಗಸು ಆಯಮ್ಮ, ಸ್ವಲ್ಪನೂ ಕರುಣೆನೇ ಇಲ್ವಲ್ಲ. ಇಷ್ಟು ವರ್ಷ ರಚನನ ಗೋಳೊಯ್ಕೊಂಡಿದ್ದು ಸಾಲದು ಅಂತ ಈಗ ಹೊಸದಾಗಿ ಮತ್ತೆ ಅಂತಾನೆ ತೇಜ. ಈಗ ಪ್ರಾಬ್ಲಮ್ ವಜ್ರೇಶ್ವರಿ ಅತ್ತಿಗೆ ಅಲ್ಲ, ರಚನಾ. ಅವಳನ್ನು ಹೇಗಾದರೂ ಮಾಡಿ ಆ ಆಕ್ಸಿಡೆಂಟ್ ಗೂಗಿನಿಂದ ಹೊರಗೆ ಕರ್ಕೊಂಡು ಬರಬೇಕು, ಇಲ್ಲಾಂದರೆ ಅವಳ ಸಂಸಾರ ನಾಶ ಆಗುತ್ತೆ ಅಂತಾರೆ ಮನೋಹರ್. ನನಗೊಂದು ಆಲೋಚನೆ ಬರ್ತಿದೆ ಅಂತಾನೆ ತೇಜ. ಈಚೆ ಜೀವ ರಚನಾ ಪಕ್ಕ ಕೂತ್ಕೊಂಡು, ರಚನಾ, ಮನುಷ್ಯ ನಿದ್ದೆಲಿದ್ದರೂ ಅವನ ಒಳಮನಸ್ಸು ಯಾವಾಗಲೂ ಎಚ್ಚರವಾಗೇ ಇರುತ್ತಂತೆ. ತಮ್ಮ ಸುತ್ತಮುತ್ತ ಯಾರು ಏನೇ ಮಾತಾಡ್ಕೋತಿದ್ದಾರೆ ಅಂತ ಕೇಳಿಸ್ಕೊತಾನೆ ಇರ್ತಾನಂತೆ. ಒಳ್ಳೆಯ ವಿಷಯಗಳಾಗಿದ್ದರೆ ನೆನ್ಪಿಟ್ಕೊಳ್ಳುತ್ತಂತೆ. ಅದಕ್ಕೆ ಹೇಳ್ತಿದ್ದೀನಿ, ನೀವು ಯಾಕೆ ಡಿಸ್ಟರ್ಬ್ ಆಗಿದ್ದೀರಾ, ಯಾಕೆ ಹೀಗೆ ಕೊರಗ್ತಿದ್ದೀರಾ ಅಂತ ನನಗೆ ಗೊತ್ತಾಗ್ತಿಲ್ಲ. ಆದರೆ ಒಂದು ವಿಷಯನ ತುಂಬ ಸ್ಟ್ರಾಂಗಾಗಿ ಮನಸ್ಸಲ್ಲಿ ಇಟ್ಕೊಳ್ಳಿ. ನಿಮ್ಮ ಜೊತೆಗೆ ನಿಮ್ಮ ಮಗಳು ಕೃಷ್ಣ ಇದ್ದಾಳೆ, ನಿಮ್ಮ ಫ್ರೆಂಡ್ ನಾನಿದ್ದೀನಿ, ಅಣ್ಣನಾಗಿ ಬಾಲ ಇದ್ದಾನೆ, ನಾವೆಲ್ಲ ನಿಮ್ಮ ಕುಟುಂಬ. ನಿಮಗೆ ಕಷ್ಟ ಬಂತ ಬಂದರೆ ನಮ್ಗಳ ಪ್ರಾಣ ನಾವು ಒತ್ತೆ ಇಟ್ಟಾದರೂ ನಿಮ್ಮನ್ನು ಕಾಪಾಡ್ಕೋತೀವಿ, ಸದಾ ನಿಮ್ಮ ಜೊತೆಗೆ ಇರ್ತೀವಿ, ಧೈರ್ಯವಾಗಿರಿ, ನಿಮಗೆ ನಾವಿದ್ದೀವಿ, ಗುಡ್ ನೈಟ್ ಅಂತ ಜೀವ ಈಚೆ ಬಂದು ಸೋಫಾ ಮೇಲೆ ಮಲ್ಕೋತಾನೆ. ಇದನ್ನೆಲ್ಲ ರಚನಾ ಕೇಳಿಸ್ಕೊತಾ ಇರ್ತಾಳೆ. ನಂತರ ಅಳ್ತಾ ಮಲ್ಕೋತಾಳೆ. ಆಗ ಸಿಡಿಲು ಮಿಂಚು ಮಳೆ ಬರೋದಕ್ಕೆ ಶುರುವಾಗುತ್ತೆ. ರಚನಾ ಎದ್ದು ಕೂತ್ಕೋತಾಳೆ. ಆಗ ಯಾರೋ ಅಳ್ತಾ ಇರೋ ಹಾಗೆ ಕೇಳಿಸುತ್ತೆ. ರಚನಾ ಡೋರ್ ಓಪನ್ ಮಾಡಿ ಹೊರಗಡೆ ಹಾಲ್ಗೆ ಬಂದು ನಂತರ ಮೇನ್ ಡೋರ್ನ ಓಪನ್ ಮಾಡ್ತಾಳೆ. ಆಗ ಅಲ್ಲಿ ಒಬ್ಬರು ಅಳ್ತಾ ನಿಂತಿರ್ತಾರೆ. ರಚನಾ ನಿಧಾನಕ್ಕೆ ಅವ್ರ ಹತ್ರ ಬಂದು ಯಾರು ನೀವು ಅಂತಾಳೆ. ಆರು ವರ್ಷದ ಹಿಂದೆ ನಿನ್ನಿಂದ ಸತ್ತವಳು ಅಂತಾಳೆ. ಆಗ ರಚನಾ ಮಾಧುರಿ ಅಂತಾಳೆ. ಆಗ ಅವಳು ತಿರುಗ್ತಾಳೆ. ರಚನಾ ಅಂತ ಕೂಗ್ತಾಳೆ. ಸುಂದರವಾದ ಸಂಸಾರ ಕಣೆ ನಂದು, ಒಂದೇ ಕ್ಷಣದಲ್ಲಿ ಇಲ್ವಾಗಿಸಿಬಿಟ್ಟೆ. ನನ್ನ ಮಗಳು ಈಗ ನಿನ್ನ ಹತ್ರ ಇದ್ದಾರೆ, ನನ್ನ ಗಂಡ ಜೀವ ಇವತ್ತು ನಿನ್ನ ಹತ್ರ ಇದ್ದಾನೆ, ನಮ್ಮ ಅಣ್ಣ ಬಾಲನೂ ಈಗ ನಿಮ್ಮ ಜೊತೆನೇ ಇದ್ದಾನೆ. ನನ್ನ ಪ್ರಾಣದ ಜೊತೆ ನನ್ನ ಕುಟುಂಬನೂ ಪಡ್ಕೊಂಡು ಅದು ಹೇಗೆ ನಿನ್ನಿಂದ ಬದುಕೋಕ್ಕಾಗ್ತಿದೆ ಅಂತಾಳೆ ಮಾಧುರಿ. ನಾನು ಯಾವುದು ಬೇಕು ಅಂತ ಮಾಡಿಲ್ಲ ಮಾಧುರಿ, ನನ್ನ ಕ್ಷಮಿಸ್ಬಿಡಿ ಅಂತಾಳೆ ರಚನಾ. ನನಗೆ ಬೇಕಾಗಿರೋ ಕ್ಷಮೆ ನಿನ್ನ ಪ್ರಾಣ ಕಣೆ ಅಂತಾಳೆ ಮಾಧುರಿ. ಆಗ ರಚನಾ ಬೇಡ ಬೇಡ ಅಂತ ಹಿಂದೆ ಹೋಗಿ ಬೀಳ್ತಾಳೆ. ಆಗ ಅವಳಿಗೆ ಎಚ್ಚರ ಆಗುತ್ತೆ. ಇದೆಲ್ಲ ಅವಳ ಕನಸಾಗಿರುತ್ತೆ. ಈಚೆ ನಿಧಿ ಪುಸ್ತಕ ಹಿಡ್ಕೊಂಡೇ ಮಲಗಿರ್ತಾಳೆ. ತೇಜ ಬಂದು ಪುಸ್ತಕ ತೆಗೆದಿಟ್ಟು ಬೆಡ್ಶೀಟ್ನ ಹೊಸಿ ತಲೆನ ತಟ್ಟುವಾಗ ಆರತಿ ಬಂದು ರೀ ಅಂತಾಳೆ. ಹೊರಗಡೆ ಬಾ ಅಂತ ಆರತಿನ ತೇಜ ಈಚೆ ಕರ್ಕೊಂಡು ಬರ್ತಾನೆ. ರೀ, ನಿಧಿ ಅಂತ ಬಂದರೆ ನೀವು ಯಾರ ಮಾತನ್ನು ಕೇಳಲ್ಲ, ಯಾವ ರೂಲ್ಸ್ನೂ ಪಾಲಿಸಲ್ಲ ಅಲ್ವಾ ಅಂತಾಳೆ ಆರತಿ. ಅವಳು ನನ್ನ ಪ್ರಾಣ, ಅವಳನ್ನು ನನ್ನಿಂದ ದೂರ ಮಾಡ್ತೀನಿ ಅಂದರೆ ನಾನು ದೇವ್ರ ಜೊತೆನೂ ಫೈಟ್ ಮಾಡಿ ಅವಳನ್ನ ಉಳಿಸ್ಕೋತೀನಿ ಅಂತಾನೆ ತೇಜ. ನಿಧಿ ನಿಮ್ಮ ಪ್ರಾಣ ಆದರೆ ರಚನಾ ಯಾರ ಪ್ರಾಣ? ನಾನು ನಿಮ್ಮ ಹೆಂಡತಿ, ನಿಮ್ಮನ್ನು ನಂಬ್ಕೊಂಡು ಬಂದಿರೋಳು, ನಿಮಗೋಸ್ಕರ ಬದುಕ್ತಿರೋಳು, ನನ್ನ ಹತ್ರ ಯಾಕೆ ಮುಚ್ಚಿಡ್ತಿದ್ದೀರಾ ಅಂತಾಳೆ ಆರ್ತಿ. ನಮ್ಮ ಅಣ್ಣನ ಮಗಳು ಅಂತಾರೆ ತೇಜ. ಹೌದಾ ಅಂತಾರೆ ಆರ್ತಿ. ಹೌದು ಅಂತಾನೆ ತೇಜ. ನೀವು ನಿಮ್ಮ ಅತ್ತಿಗೆ ಯಾವ ರಹಸ್ಯ ಗೊತ್ತಾಗಬಾರ್ದು ಅಂತ ಸ್ವೀಟ್ ಬಾಕ್ಸ್ ಕಳಿಸಿದ್ರು, ಆ ಮನೆಗೆ ಹೋಗಿದ್ದೆ ಅಂತಾರೆ ಆರ್ತಿ. ನಿನ್ನನ್ನು ಜೀವನು ಆ ಮನೆಗೆ ಕಳಿಸ್ಕೊಟ್ಟಿದ್ದು ನಾನೇ. ನಾನು ಮಾಡೋ ಪ್ರತಿಯೊಂದು ಕೆಲಸದ ಹಿಂದೂ ಒಂದು ಉದ್ದೇಶ ಇರುತ್ತೆ, ಅದು ಒಳ್ಳೆಯದಕ್ಕೆ ಆಗಿರುತ್ತೆ ಅಂತಾನೆ ತೇಜ. ಹಾಗಿದ್ರೆ ರಚನಾ ಯಾರು, ಅವಳು ನಿಜವಾದ ತಂದೆ ತಾಯಿ ಯಾರು ಅಂತಾಳೆ ಆರ್ತಿ. ಒಂದಿನ ಇರು, ನಿನ್ನ ಮನಸ್ಸಲ್ಲಿರೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ ಅಂತಾನೆ ತೇಜ. ಹಾಗಲ್ಲ ರೀ ಅಂತಾಳೆ ಆರ್ತಿ. ಏನೂ ಕೇಳಬೇಡ, ಯಾರಿಗೂ ಹೇಳಬೇಡ ಈ ವಿಷಯನ, ಒಂದಿನ ವೆಯ್ಟ್ ಮಾಡು ಅಂತಾನೆ ತೇಜ. ನೀವು ಹೇಳ್ತಿರೋ ಧೋರಣೆ ನೋಡ್ತಿದ್ರೆ ನಾಳೆ ಇಲ್ಲೇನೋ ನಡಿಬಾರ್ದು ನಡೀತಿದೆ ಅನಿಸ್ತಿದೆ ಅಂತಾರೆ ಆರ್ತಿ. ನಡಿಬಾರದ್ದೇನೂ ನಡೆಯಲ್ಲ, ನ್ಯಾಯವಾಗಿ ಏನು ನಡಿಬೇಕೋ ಅದೇ ನಡೆಯುತ್ತೆ, ನೀನು ತಲೆ ಕೆಡಿಸ್ಕೋಬೇಡ, ಆರಾಮಾಗಿ ರೆಸ್ಟ್ ಮಾಡು ಅಂತ ತೇಜ ಹೋಗ್ತಾನೆ. ಜೀವನೂ ಹೀಗೆ ಹೇಳ್ದ, ಇವರು ಹೇಗೆ ಹೇಳ್ತಿದ್ದಾರಲ್ಲ, ನಾಳೆ ಈ ಮನೆಯಲ್ಲಿ ಅಂಥದ್ದೇನು ನಡೆಯುತ್ತೆ ಅಂತಾರೆ ಆರ್ತಿ. ಈಚೆ ರಚನಾ ಕೂತ್ಕೊಂಡು ಮಾಧುರಿ ಹೇಳಿದ್ದು ಕರೆಕ್ಟ್ ಅಲ್ವಾ, ಅವಳ ಪ್ರಾಣ ಕಿತ್ಕೊಂಡಿದ್ದಲ್ಲದೆ ಅವ್ರ ಕುಟುಂಬನೂ ಅವರಿಂದ ದೂರ ಮಾಡಿದ್ದೀನಿ, ಅನ್ಯಾಯದ ಮೇಲೆ ಅನ್ಯಾಯ ಮಾಡಿದ್ದೀನಿ. ಒಂದು ವೇಳೆ ಮಾಧುರಿ ಸಾವಿಗೆ ನಾನೇ ಕಾರಣ ಅಂತ ಗೊತ್ತಾದರೆ ಕೃಷ್ಣ ನನ್ನನ್ನು ಯಾವ ಥರ ನೋಡ್ಬೋದು ಅಂತ ರಚನಾ ಯೋಚನೆ ಮಾಡ್ತಾ, ಮಾಧುರಿನ ಅಷ್ಟು ಪ್ರೀತಿಸ್ತಿದ್ದ ಜೀವ ನಾನು ಕೊಲೆಗಾರ್ತಿ ಅಂತ ಗೊತ್ತಾದರೆ ನನ್ನ ಸುಮ್ಮನೆ ಬಿಡ್ತಾರಾ? ಸತ್ಯ ಹೇಳೋದ್ರಿಂದ ಎಲ್ಲರ ಮನಸ್ಸಿಗೂ ನೋವು, ನನಗೇನೂ ಗೊತ್ತಿಲ್ಲ ಅನ್ನೋ ಥರ ಸುಮ್ಮನೆ ಇದ್ಬಿಟ್ರೆ ಇಲ್ಲ, ಹಾಗೇನಾದರೂ ಮಾಡಿದರೆ ನನಗೆ ನಾನೇ ಮೋಸ ಮಾಡಿಕೊಂಡು ಕೃಷ್ಣ ಬಾಲ ಜೀವಂಗೆ ನಂಬಿಕೆ ದ್ರೋಹ ಮಾಡ್ದಂಗಾಗುತ್ತೆ, ಕಾಲ ಪೂರ್ತಿ ನೆಮ್ಮದಿ ಇಲ್ಲದೆ ಪಶ್ಚಾತ್ತಾಪದಲ್ಲೇ ಬದುಕಬೇಕಾಗುತ್ತೆ, ಏನು ಮಾಡಲಿ ನಾನೀಗ ಅಂತ ರಚನಾ ಕಣ್ಣಿಗೆ ಕಾಣ್ದಂಗೆ ಎಲ್ಲಾದರೂ ದೂರ ಹೊರಟೋಗೋದೇ ಸರಿ ಅಂತ ಕೃಷ್ಣಂಗೆ ಮುತ್ಕೊಟ್ಟು ಜೀವನ ಹತ್ರ ಬಂದು ಕೂತ್ಕೊಂಡು ಕೈ ಮುಗ್ದು ಅಳ್ತಾ ನನ್ನ ಕ್ಷಮಿಸ್ಬಿಡಿ ಜೀವ ಅಂತ ರೂಮಿಂದ ಹೊರಗಡೆ ಬರ್ತಾಳೆ. ನಂತರ ರಚನಾ ಅಮ್ಮನ ರೂಮ್ ಹತ್ರ ಬಂದು ಡೋರ್ ಹತ್ರ ನಿಂತ್ಕೊಂಡು ಅಳ್ತಾ, ಅಮ್ಮ ಅಪ್ಪ ಇಲ್ಲದೆ ಇರೋ ನನ್ನನ್ನು ಅಮ್ಮ ಅಪ್ಪ ಎಲ್ಲನೂ ನೀನೇ ಆಗಿ ಇಷ್ಟು ವರ್ಷ ನನ್ನನ್ನು ಸಾಕಿದೆ, ಆ ಋಣನ ನಾನು ನಿನ್ನ ಸೇವೆ ಮಾಡಿ ತೀರಿಸ್ಬೇಕಾಗಿತ್ತು, ಆದರೆ ನನ್ನ ಹಣೆ ಬರ ಅದಕ್ಕೆ ಅವಕಾಶ ಕೊಡ್ತಿಲ್ಲ. ನಿನಗೊಂದು ಮಾತು ಹೇಳಿದೆ ನಾನು ಮನೆ ಬಿಟ್ಟು ಹೋಗ್ತಿದ್ದೀನಿ, ಇನ್ಯಾವತ್ತೂ ನಿನಗೆ ಈ ಮುಖ ಮಗಳ ಮುಖ ಕಾಣಿಸಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಈಚೆ ಬರ್ತಾಳೆ. ಆಗ ವಜ್ರೇಶ್ವರಿಗೆ ಯಾರೋ ಬಂದ ಹಾಗಾಗಿ ಡೋರ್ ಓಪನ್ ಮಾಡಿದರೆ ಯಾರೂ ಇರಲ್ಲ, ಯಾರೋ ಒಬ್ಬರು ಬಂದು ಇಲ್ಲಿ ಇಷ್ಟೊತ್ತು ನಿಂತು ಹೋಗಿದ್ದಾರಲ್ಲ, ಆದರೆ ಈಗ ಯಾರೂ ಕಾಣಿಸ್ತಿಲ್ಲ, ಯಾರವರು, ಅವ್ರ ಉದ್ದೇಶ ಏನು ತಿಳ್ಕೊತೀನಿ ಅಂತ ಡೋರ್ ಕ್ಲೋಸ್ ಮಾಡಿ ಈಗ ಫಸ್ಟ್ ಪ್ರಿಯಾರಿಟಿ ಆ ಜೀವ ಕಥೆನ ಮುಗಿಸೋದು ಹೇಗೆ ಅಂತ ಅವನ್ನ ಫೈಲ್ನ ನೋಡ್ತಾ ಟೈಗರ್ ಅವತ್ತು ಜೀವನ್ ಬ್ಯಾಕ್ಗ್ರೌಂಡ್ ಬಗ್ಗೆ ಗೊತ್ತಿಲ್ಲ ಅಂದಿದ್ದು ನೆನಪಾಗಿ ಟೈಗರ್ಗೆ ಕಾಲ್ ಮಾಡಿ, ಜೀವ ನೀನು ಜೀವ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿಸಿ ಒಂದು ಫೈಲ್ ಕೊಟ್ಟಿದ್ಯಲ್ಲ, ಅದರಲ್ಲಿ ಆರು ವರ್ಷದಿಂದ ಜೀವ ಆ ಮನೆಗೆ ಬಂದಾಗಿಂದ ಕತೆ ಶುರುವಾಗಿದೆ, ಅದಕ್ಕೂ ಮುಂಚೆ ಅವನೇನಾಗಿದ್ದ, ಎಲ್ಲಿಂದ ಬಂದ, ಅವನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ಒಬ್ಬ ಮನುಷ್ಯ ಡೈರೆಕ್ಟಾಗಿ ಆಕಾಶದಿಂದ ಉದ್ರಲ್ಲ ಅಲ್ವಾ, ಅವನು ಎಲ್ಲಿದ್ನೋ ಎಲ್ಲಿಂದಲೋ ಬಂದಿರಲೇಬೇಕಲ್ವಾ ಅಂತಾಳೆ ವಜ್ರೇಶ್ವರಿ. ಅದರ ಬಗ್ಗೆ ತುಂಬ ವಿಚಾರಿಸಿದ್ದೀನಿ ಮೇಡಮ್, ಆದರೆ ಅದರ ಬಗ್ಗೆ ಫೈಂಡ್ ಔಟ್ ಮಾಡೋಕ್ಕೆ ಆಗಲಿಲ್ಲ ಅಂತಾನೆ ಟೈಗರ್. ಮಾಡು, ನಿನ್ನ ಕಾಂಟ್ಯಾಕ್ಟಲ್ಲಿರೋ ಎಲ್ಲ ಇನ್ವೆಸ್ಟಿಗೇಷನ್ ಏಜೆನ್ಸಿನ ಜೀವ ಹಿಂದೆ ಮತ್ತು ಆ ಜನಾರ್ದನ್ ಫ್ಯಾಮಿಲಿ ಹಿಂದೆ ಚೂ ಬಿಡು. I want his complete history ಅಂತಾಳೆ ವಜ್ರೇಶ್ವರಿ. ಓಕೆ ಮೇಡಮ್ ಅಂತ ಕಾಲ್ ಕಟ್ ಮಾಡ್ತಾನೆ ಟೈಗರ್. ವಜ್ರೇಶ್ವರಿ ಜೀವನ್ ಫೋಟೋ ನೋಡ್ತಾ, ಜೀವ ನೀನು ಇಷ್ಟರಲ್ಲೇ ಹಿಸ್ಟ್ರಿ ಆಗ್ತೀಯ ಕಣೋ ಅಂತಾಳೆ. ಈಚೆ ರಚನಾ ರೋಡಲ್ಲಿ ನಡ್ಕೊಂಡು ಬರ್ತಾ ಆಗಿರೋದನ್ನೆಲ್ಲ ನೆನ್ಪು ಮಾಡ್ಕೋತಾ ತಲೆನ ಹಿಡ್ಕೊಂಡು ಬರ್ತಾ ಇರುವಾಗ ಎದುರುಗಡೆ ಒಂದು ಗಾಡಿ ಬರುತ್ತೆ. ಈಚೆ ಕೃಷ್ಣಗೆ ಎಚ್ಚರ ಆಗುತ್ತೆ. ಎದ್ದು ಅಮ್ಮ ಅಂತ ಕರೀತಾ ಹೊರಗಡೆ ಬಾಲ್ಕನಿಯಲ್ಲೆಲ್ಲ ನೋಡಿ ಅಮ್ಮ ಅಂತ ಬಾತ್ರೂಮಲ್ಲೆಲ್ಲ ನೋಡ್ತಾಳೆ. ಬೆಳ ಬೆಳಗ್ಗೆನೆ ಅಮ್ಮ ಎಲ್ಲೋದ್ರು ಅಂತ. ಗಂಪ ಅಮ್ಮ ಎಲ್ಲೂ ಕಾಣಿಸ್ತಿಲ್ಲ, ಅವ್ರು ತುಂಬ ಟೆನ್ಷನಲ್ಲಿದ್ದಾರೆ, ಅವ್ರು ನಿನ್ನ ಏನೇ ಕೇಳಿದರು ಎಸ್ ಅಂತ ವರ ಕೊಟ್ಬಿಡು ಗಂಪ, ಅವರನ್ನು ಹ್ಯಾಪಿಯಾಗಿಡು ಗಂಪ, ನಾನು ನಿನಗೆ ಲಡ್ಡು ತಿನ್ನಿಸ್ತೀನಿ ಪ್ರಾಮಿಸ್ ಗಂಪ, ಅಮ್ಮಂಗೆ ಹೆಲ್ಪ್ ಮಾಡು ಅಂತಾಳೆ. ಈಚೆ ಇನ್ನೇನು ರಚನಾಗೆ ಆಕ್ಸಿಡೆಂಟ್ ಆಗೇ ಬಿಡುತ್ತೆ ಅನ್ನುವಾಗ ಮನೋಹರ್ ಬಂದು ರಚನಾ ಕೈ ಹಿಡಿದು ಎಳಿಕೋತಾರೆ. ಗಾಡಿ ಪಾಸಾಗುತ್ತೆ. ಏನಾಗಿದೆ ನಿನಗೆ, ಯಾಕೆ ಹೀಗೆ ರಸ್ತೆ ಮಧ್ಯೆ ಸೆನ್ಸ್ ಇಲ್ಲದೆ ಹೋಗ್ತಿದ್ಯಾ, ಸ್ವಲ್ಪ ಯಾಮಾರಿದ್ರು ಸ್ಪಾಟ್ ಔಟ್ ಆಗ್ತಿದ್ದೆ ಅಂತಾರೆ ಮನೋಹರ್. ಆಗಿದ್ರೆ ಸಂತೋಷ ಪಡ್ತಿದ್ದೆ, ನಾನು ಎಂಥ ಸ್ಥಿತಿಲಿದ್ದೀನಿ ಅಂದರೆ ನನ್ನ ಕೈಲಿ ಹೇಳ್ಕೊಳ್ಳೋಕ್ಕೂ ಆಗ್ತಿಲ್ಲ ಚಿಕ್ಕಪ್ಪ ಅಂತಾಳೆ ರಚನಾ. ನೀನು ಕಾಡ್ತಾ ಇರೋದು ಆ ಆಕ್ಸಿಡೆಂಟ್ ತಾನೇ, ಆರು ವರ್ಷದ ಹಿಂದೆ ಆಗಿರೋ ಆಕ್ಸಿಡೆಂಟ್ ಬಗ್ಗೆ ಇವಾಗ ಯಾಕೆ ಕೊರಗ್ತಿದ್ಯಾ ನೀನು ಅಂತಾರೆ ಮನೋಹರ್. ಆಕ್ಸಿಡೆಂಟಲ್ಲಿ ಸತ್ತಿದ್ದು ಬೇರೆ ಯಾರೂ ಅಲ್ಲ ಚಿಕ್ಕಪ್ಪ, ಜೀವ ಹೆಂಡತಿ ಮಾಧುರಿ ಅಂತ ಅಳ್ತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.